ಎಲ್ಲರಿಗೂ ನಮಸ್ಕಾರ. ಅಂಕಿತ ಗೋಪಾಲ ವಿಠಲ ಹಾಡು ಇದೇ ಪಾಲಿಸು ಇದೇ ಪಾಲಿಸು. ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ. ಪದುಮ ಸಂಭವ ಪಿತನೆ ಪದೋಪದಿಗೆಯ ಮಗಿಂದು, ಪದುಮ ಸಂಭವ ಪಿತನೆ ಪದೋಪದಿಗೆಯ ಮಗಿಂದು, ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ. ಜೀವ ಅಸ್ವಾತಂತ್ರ್ಯ ದೇವ ನಿಜ ಸ್ವಾತಂತ್ರ್ಯ, ಜೀವ ಜಡರೆಲ್ಲ ದೇವರಾಧೀನವೆಂದು. ಜೀವ ಅಸ್ವಾತಂತ್ರ್ಯ ದೇವ ನಿಜ ಸ್ವಾತಂತ್ರ್ಯ, ಜೀವ ಜಡರೆಲ್ಲ ದೇವರಾಧೀನವೆಂದು. ಜೀವೋತ್ತಮರಲಿ ಬಕುತಿ ಜಡದಲ್ಲಿ ವಿರಕುತಿ ಕಾವ ಕೊಲ್ಲುವುದೆಲ್ಲ ಶ್ರೀಹರಿ ಎಂಬ ಜ್ಞಾನ. ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ. ಬಂಧನ ನಿವೃತ್ತಿಯು ಎಂದಿಗೋ ಎನಗೆಂದು ಸಂದೇಹದಿಂದ ನಾ ಕೇಳಲಿಲ್ಲ. ಬಂಧನ ನಿವೃತ್ತಿಯು ಎಂದಿಗೋ ಎನಗೆಂದೋ ಸಂದೇಹದಿಂದ ನಾ ಕೇಳಲಿಲ್ಲ. ಸುಂದರ ಮೂರುತಿ ಗೋಪಾಲ ವಿಠಲ, ಸುಂದರ ಮೂರುತಿ ಗೋಪಾಲ ವಿಠಲ, ಕುಂದಿಲ್ಲದಲೇ ಎನಗೆ ನವವಿಧ ಭಕುತಿಯ, ಕುಂದಿಲ್ಲದಲೇ ಎನಗೆ ನವ ಭಕುತಿಯ. ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ. ಪದುಮ ಸಂಭವ ಪಿತನೆ ಪದೋಪದಿಗೆಯ ಮಾಗಿಂದು, ಪದುಮ ಸಂಭವ ಪಿತನೆ ಪದೋಪದಿಗೆಯ ಮಾಗಿಂದು, ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ, ಇದೇ ಪಾಲಿಸು ಇದೇ ಪಾಲಿಸು ಇದೇ ಪಾಲಿಸಯ್ಯ. ಧನ್ಯವಾದಗಳು.